ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಮನೆ ಮಂದಿಗೆಲ್ಲ ಹೊಸ ಹೊಸ ಬಟ್ಟೆ ತೊಡಿಸುವ ಸಮಯ ಬಂದಿದೆ. ಬಟ್ಟೆ ಶಾಪ್ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತಂದರೆ ಪೋತೀಸ್ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲರಿಗೂ ಎಲ್ಲ ಥರದ ಬಟ್ಟೆಗಳು ಲಭ್ಯವಿದೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲ ಥರದ ಬಟ್ಟೆಗಳು ಸಿಗ್ತವೆ ಇಲ್ಲಿ. ಅಲ್ದಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಗ ಬೆಸ್ಟ್ ಆಫರ್ ಸಹ ನಡೀತೈತೆ. ನೀವು ಹತ್ರ ಇದ್ದರೆ ಬಂದು ಭೇಟಿ ಕೊಡಿ. ಇಲ್ಲಿ ಏನೇನು ಆಫರ್ ಇದೆ, ಯಾವ ಥರ ಬಟ್ಟೆಗಳಿದೆ ಅಂತ ನೋಡಿ. ಇಲ್ಲಿಗೆ ಬಂದರೆ ನಿಮಗೆ ಯಾವ ಥರ ಬಟ್ಟೆ ಬೇಕಾದ್ರೂ ಸಿಗುತ್ತೆ. ಇಂಥ ಬಟ್ಟೆ ಇಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲ ಥರದ ಬಟ್ಟೆಗಳು ಇಲ್ಲಿ ನಿಮಗೆ ಸಿಗ್ತವೆ, ಎಲ್ಲ ವೆರೈಟಿ ಬಟ್ಟೆಗಳು ಸಿಗ್ತವೆ. ಈ ವಿಡಿಯೋದಲ್ಲಿ ನಾನಿವಾಗ ಮಕ್ಕಳಿಗೆ ಯಾವ ಥರ ಬಟ್ಟೆಗಳಿದೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ.
ಏಯ್ಟ್ ಇಯರ್ಸ್ ಇಂದ ಟೆನ್ ಇಯರ್ಸ್ ವರೆಗೂ ಬರುತ್ತೆ. ಇದು ಬಂದು ತುಂಬಾ ಚೆನ್ನಾಗಿರುತ್ತೆ. ಇದು ಲೈಟ್ ವೇಟ್ ಬರುತ್ತೆ, ಈ ಕಡೆ ಅಟ್ರಾಕ್ಷನ್ ಇರುತ್ತೆ ನೋಡಕ್ಕೆ. ಇದು ಫೋಟೋ ಶೂಟ್ ಆಗ್ಬೋದು, ಹಾಕೋ ಮದುವೆ ಫಂಕ್ಷನ್ ಆಗ್ಬೋದು, ಮುಹೂರ್ತ ಟೈಮಲ್ಲಿ ಹಾಕೊಂಡು ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ನೋಡೋದು
ಅದಕ್ಕೆ ಏನೇನ್ ಬೇಕು ಅದನ್ನ ಹಾಕಿ ಮೇಕಪ್ ಮಾಡಿ ತುಂಬಾ ಹಾಕಿದ್ರೆ ವೆರೈಟೀಸ್ ತುಂಬಾ ಚೆನ್ನಾಗಿರುತ್ತೆ.
ಮ್ಯಾಮ್, ಇದ್ರಲ್ಲಿ ಕಲರ್ಸ್
ಕಿಡ್ಸಿಗೆ ಯಾವ್ಯಾವ ಥರ ಇದೆ ಮೇಡಮ್ ಇಲ್ಲಿ ನಿಮಗೆ?
ಕಿಡ್ಸ್ ಇಲ್ಲಿ ಬಂದು ಸ್ಟಾರ್ಟಿಂಗ್ ನಿಮ್ಗೆ ಡೈಲಿ ಯೂಸ್ ಇದೆ, ಫ್ರಾಕ್ ಇದೆ, ವೆಸ್ಟರ್ನ್ ಇದೆ, ಇನ್ನರ್ ವೇರ್ ಇದೆ, ಮತ್ತೆ ಲೆಹೆಂಗಾ ಚೋಲಿ ಇದೆ, ಪಾರ್ಟಿ ವೇರ್ ವೆರೈಟೀಸ್ ತುಂಬಾ ನಾನಾ ರೀತಿ ತುಂಬಾ ವೆರೈಟೀಸ್ ಇದೆ ನಿಮ್ಗೆ.
ರೇಟ್ ಎಲ್ಲ ಡಿಸ್ಕೌಂಟು ಇದೆ.
ಡಿಸ್ಕೌಂಟ್ ಇದೆ ಮತ್ತೆ ಅವೈಲಬಲ್ ಇದೆ ನಿಮ್ಗೆ. ಸ್ಟಾರ್ಟಿಂಗೇ ಟೂ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. One fifty, two hundred available ಇದೆ ಮೇಡಮ್.
okay,
ಡಿಸ್ಕೌಂಟ್ ಆಗ್ಬೋದು, ಅಮೌಂಟ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ವೆರೈಟೀಸ್ ತುಂಬಾ ವೆರೈಟೀಸ್ ತುಂಬಾ ಸಿಗುತ್ತೆ ನಿಮ್ಗೆ.
ಲಂಗ ಜಾಕೆಟಲ್ಲಿ ಈ ಥರದ್ದು ಇರಲಿ.
ತುಂಬ ಸಿಗತ್ತೆ ಮಕ್ಳುಗಳಿಗೆ.
ತುಂಬಾ ಹಾ ತುಂಬಾ ವೆರೈಟೀಸ್ ಮಕ್ಕಳಿಗಂತೂ ಕಿಡ್ಸ್ದವ್ರಿಗೆ ನೀವು ಆಚೆ ಕಡೆ ಅಯ್ಯೋ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಹೋಗುವಂಥದ್ದೇನಿಲ್ಲ.
ಓಕೆ,
ಆಲ್ಮೋಸ್ಟ್ ಇನ್ನರ್ ವೇರ್ ಅಂತ ಇಂದು ಪ್ರತಿ ಒಂದು ಪಾರ್ಟಿ ವೇರ್ಗೆಲ್ಲ ಸಿಗುತ್ತೆ ಮೇಡಮ್.
ಸಿಗತ್ತೆ.
ಸಿಕ್ಸ್ ಮಂತ್ ಬೇಬಿ ತವಿಂದ ಹಿಡಿದು ಟ್ವೆಂಟಿ ಏಜ್ ವರೆಗೂ ಸಿಗುತ್ತೆ.
ಓ, ಮಕ್ಳಿಗೆ ಇದಕ್ಕೆಲ್ಲ
ಹ್ಮ್ ತುಂಬಾ ಚೆನ್ನಾಗಿದೆ ವೆರೈಟೀಸು ಆಗ್ಲಿ, ಮತ್ತೆ ಮ್ಯಾಚಿಂಗ್ ಆಗ್ಬೋದು, ಮತ್ತೆ ಕ್ವಾಲಿಟಿ ಆಗ್ಬೋದು. ಬಟ್ಟೆ ತುಂಬಾ ಸಾಫ್ಟ್ ಇರುತ್ತೆ. ಲೈಟ್ ನೋಡೋದಿದ್ರೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ವೆರೈಟೀಸ್ಗಳು ತುಂಬಾ ಸಿಗುತ್ತೆ ನಿಮ್ಗೆ.
ಮೇಲಿದೆ ಅಲ್ಲ ನಮ್ದು
ಆ, ನಿಮ್ದು ಫೋರ್ತ್ ಫ್ಲೋರ್ ಅಲ್ಲಿ ಇದೆ
ಬರುತ್ತೆ
ಸರ್. ಹಾಗೆ ಇದು
ಸೈಜ್ ನೋಡಕ್ಕೆ
ಅದ್ರಿಂದ ಇದು ಶಿಫಾನ್ ಕ್ಲಾತ್ ಬರುತ್ತೆ ನಿಮ್ಗೆ. ದುಪ್ಪಟ್ಟ ಬಂದು ಇವಾಗ ಮೂವಿಂಗ್ ಇರೋದು ಲೈಟ್ ವೇಟ್ ಅಂಡ್ ಬನಾರಸ್ ಅಲ್ಲಿ ನಿಮ್ಗೆ ಶಿಫಾನ್ ಕ್ಲಾತ್ ಎಂಬ್ರಾಯ್ಡರಿ ವರ್ಕ್ ಬರುತ್ತೆ ನಿಮ್ಗೆ. ಮ್ಯಾಚಿಂಗ್ ಆಗ್ಬೋದು ಮತ್ತೆ ಲೈಟ್ ವೇಟ್ ಮಕ್ಕಳಿಗೆ ಇರಿಟೇಷನ್ ಆಗ್ಬಾರ್ದು, ಆ ತರ ವೆರೈಟೀಸ್ ಮೂವಿಂಗ್ ಇದೆ. ಮ್ಯಾಚಿಂಗ್ ತುಂಬಾ ಸಿಗುತ್ತೆ ನಿಮ್ಗೆ ಯಾವ್ಯಾವ ತರ ವೆರೈಟೀಸ್ ಬೇಕು ಅಂತ.
ಬೇಡ, ಇದು ಬೇರೆ ನೋಡೋಣ ಒಂದು ನಿಮಿಷ.
ಎಲ್ಲ ಇಟ್ಟು ವೈನ್ ಕಲರ್ ಕಾಂಬಿನೇಷನ್, ವೇ ತುಂಬಾ ವೇರ್ ಕಾಂಬಿನೇಷನ್ ಇದೆ. ಇವಾಗ ಸ್ಟಾರ್ ಮೂವಿಂಗ್ ಇರೋದು ಈ ತರ ಮೆಟೀರಿಯಲ್ಸ್ಗಳು ತುಂಬಾ ಮೂವಿಂಗ್ ಇದೆ. ಈಗೆಲ್ಲ ವೆಸ್ಟರ್ನ್ ಅಂತ ಶಿಮ್ಮರ್ ತುಂಬಾ ಚೆನ್ನಾಗಿರುತ್ತೆ ನಿಮ್ಗೆ. ಸ್ಲೀವ್ ಬರುತ್ತೆ ಮತ್ತೆ ಫ್ರೀ ಆಲ್ಟ್ರೇಷನ್ ಇದೆ ನಮ್ಮಲ್ಲಿ. ಒಳ್ಳೊಳ್ಳೆ ಕಲೆಕ್ಷನ್ ಬರ್ತೈತೆ ಇವಾಗ. ಒಳ್ಳೊಳ್ಳೆ ಕಲೆಕ್ಷನ್ ಮೂವಿಂಗ್ ಇರೋ ವೆರೈಟೀಸ್ನೇ ಕೊಡ್ತಾ ಇರ್ತೀವಿ ನಿಮ್ಗೆ. ತುಂಬಾ ಚೆನ್ನಾಗಿರುತ್ತೆ ಇದು. ನೋಡೋದ್ಕಿಂತ ವೇರಿಂಗ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮೇಡಮ್ ಇದು.
ನೀವು ಓಡಾಡಕ್ ಆಗತ್ತಾ?
ಇದೆಲ್ಲ ನೋಡೋದ್ಕಿಂತ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಬಿದ್ದೋಗ್ಬಿಡ್ತೀಯ.
Madam, ಇದ್ರಲ್ಲಿ ತೋರಿಸಿ ಯಾವ
ಇದು ಬಂದು ಟಿಶ್ಯೂ ಬನಾರಸ್. ಇದು ಟಿಶ್ಯೂನಲ್ಲಿ ನಿಮಗೆ ಕಾಂಟ್ರಾಸ್ಟ್ ಅಂತೇನಿಲ್ಲ. ಇವಾಗ ಮೂವಿಂಗ್ ಇರೋದು ಲೈ ಲೈಟ್ ವಿತ್ ಮತ್ತೆ ವೆಲ ಕಾಂಬಿನೇಷನ್ ಸಿಂಪಲ್ ಆಗಿ ಸೋಬರ್ ಆಗಿ ಕೇಳ್ತಾ ಇದ್ದಾರೆ ಕಸ್ಟಮರ್ಗೆ. ಆ ಥರ ಇರೋದಾದ್ರೆ ಚೆನ್ನಾಗಿರುತ್ತೆ ಇದು. ಎಷ್ಟೋ ಕಸ್ಟಮರ್ ಇವಾಗ ಗೋಲ್ಡನ್ ಕಲರ್ ಅಲ್ಲಿ ಲೈಟ್ ವೇಟ್ ಇರೋದು ಕೊಡಿ. ಚೋಲಿ ತುಂಬಾ ಗ್ರಾ ಪಾರ್ಟಿ ವೇರ್ ಎಲ್ಲ ಸಿಗುತ್ತೆ ನಿಮಗೆ.
ಯಾವುದು ಇದು?
ಬಂದು ಏಯ್ಟೀನ್ ಸೈಜ್, ಸಿಕ್ಸ್ಟೀನ್ ಸೈಜ್ ಇಂದ ಫಾರ್ಟಿ ಸೈಜ್ ವರೆಗೂ ಬರುತ್ತೆ, ತರ್ಟಿ ಏಟ್ ಫಾರ್ಟಿ ವರೆಗೂ ಬರುತ್ತೆ. ಅವೈಲಬಲ್ ಮಾತ್ರ ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್. ತುಂಬಾ ಯಾವುದು ಮೆಟೀರಿಯಲ್ಸ್ ಈ ಡಿಸೈನ್ ಇಲ್ಲ, ಈ ಡಿಸೈನ್ ಎಲ್ಲ ಡಿಸೈನ್ ಸಿಗುತ್ತೆ ನಿಮ್ಗೆ.
ಹ್ಞೂ, ಚೆನ್ನಾಗಿದೆ ಡಿಸೈನ್.
ಬೇರೆ
ಇಲ್ಲಿ.
ಇದು ತಗೊಂಡದ್ದು.
ಹ್ಞೂ, ಇಲ್ಲಿ ಸಣ್ಣ ಮಕ್ಕಳನ್ನ ಕರ್ಕೊಂಬಂದರೆ ಆಟ ಆಡೋದಕ್ಕೆ ಸಹ ಜಾಗ ಇದೆ. ಅಂದರೆ ನೀವೇನಾದ್ರು ಪರ್ಚೇಸ್ ಮಾಡ್ತೀರಾ ಅಂತಂದರೆ ಇಲ್ಲಿ ನೀವು ಮಕ್ಕಳನ್ನ ಆಟ ಆಡೋದಕ್ಕೆ ಬಿಟ್ಟು ಪರ್ಚೇಸ್ ಮಾಡೋದಕ್ಕೆ ಹೋಗ್ಬೋದು. ಇಲ್ಲೊಬ್ಬರು ಸೆಕ್ಯೂರಿಟಿ ಇರ್ತಾರೆ, ಬರ್ಕೊಂಬಿಟ್ಟು ಒಳಗೆ ಬಿಡ್ತಾರೆ. ಮಕ್ಕಳು ಆಟ ಆಡ್ತಾನೂ ಇರ್ತಾರೆ, ಪ್ಲಸ್ ನೀವು ಪರ್ಚೇಸ್ ಎಷ್ಟೊತ್ತಾದ್ರೂ ಮಾಡ್ಬೋದು, ಅವ್ರಿಗೂ ಬೇಜಾರಾಗಲ್ಲ, ಪರ್ಚೇಸ್ ಮಾಡೋರ್ಗೂ ಬೇಜಾರಾಗಲ್ಲ. ಇದು ಒಂದು ಆರು ಫ್ಲೋರ್ ಇರೋದ್ರಿಂದ ನಿಮಗೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಬೆಳಗ್ಗೆನೇ ಬಂದರೆ ಸಾಯಂಕಾಲದವರೆಗೂ ಪರ್ಚೇಸ್ ಮಾಡ್ತಾನೆ ಇರ್ತೀರಾ. ಸೊ ಫುಡ್ಗೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಇದೇ ಪೋತೀಸ್ ಒಳಗೇ ಫುಡ್ ಕೌಂಟರು ಇದೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಯಾರಿ ವ್ಲಾಗ್ ಹಾಕಿರ್ತೀನಿ. ಇದು ತುಂಬ ಲೆಂತಿ ಆಗುತ್ತೆ ಅಂತ ಸ್ಯಾರಿದು ಕಲೆಕ್ಷನ್ ಎಲ್ಲ ಈ ವಿಡಿಯೋದಲ್ಲಿರಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿರುತ್ತೆ. ಈ ಹಬ್ಬವನ್ನು ನಿಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಆಚರಿಸಿ, ಮಕ್ಕಳಿಗೆ ಹೊಸ ಬಟ್ಟೆ ತೊಡಿಸಿ ದೇವಿಯ ಆಶೀರ್ವಾದ ಪಡೆದುಕೊಳ್ಳಿ. ನಿಮಗೂ ಇಂತಹ ಶಾಪಿಂಗ್ ವ್ಲಾಗ್ ನೋಡೋಕ್ಕೆ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಧನ್ಯವಾದಗಳು.